ಹನುಮಂತನ ನಿಯತ್ತಿನ ಆಟಕ್ಕೆ ಖಂಡಿತವಾಗಿಯೂ ಕೂಡ ಒಳ್ಳೊಳ್ಳೆ ಗಿಫ್ಟ್ Big boss ಕಡೆಯಿಂದ ಸಿಗಲಿದೆ. ಜೊತೆಗೆ Sudeep ಸರ್ ಅವರು ಕೂಡ ಅದ್ಭುತ ಗಿಫ್ಟ್ ಅನ್ನ ಶೋ ಮುಗಿಯುವಂತ ಟೈಮ್ ನಲ್ಲಿ ಕೊಟ್ಟೆ ಕೊಡ್ತಾರೆ. ಎಸ್ ಹೌದು, ಈಗಾಗಲೇ ಹನುಮಂತನಿಗೆ ಗಿಫ್ಟ್ ಗಳು ಕನ್ಫರ್ಮ್ ಆಗಿದೆ. ಅದುವೇ ಜಾಹೀರಾತಿನವರು ಹನುಮಂತನಿಗೆ ಗಿಫ್ಟ್ ಹ್ಯಾಂಪರ್ ಗಳನ್ನ ಕೊಡಕ್ಕೆ ರೆಡಿ ಇದ್ದಾರೆ, ಗಿಫ್ಟ್ ವೋಚರ್ಗಳು. ಸೊ ಇದು ಹನುಮಂತನಿಗೆ ಸಿಗಲಿದೆ. ಸೊ ತುಂಬಾ ಸೂಪರ್ ಅಲ್ವಾ? ತುಂಬಾ ಚೆನ್ನಾಗಿ ನಿಯತ್ತಾಗಿ ಆಟ ಆಡ್ತಾ ಇದ್ದಾನೆ ಹನುಮಂತ. ಹನುಮಂತನ ಆಟವನ್ನ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ. ಪ್ರತಿಯೊಬ್ಬರ ಒಂದು ನೆಚ್ಚಿನ ವ್ಯಕ್ತಿ ಸ್ಪರ್ಧಿ ಅಂತಾನೆ ಹೇಳ್ಬೋದು. ತುಂಬಾನೇ ಮುಗ್ಧತೆಯಿಂದನೇ ಆಟ ಆಡ್ತಾನೆ. ಮತ್ತೆ ಈಗ ವಾಯ್ಸ್ ರೇಸ್ ಮಾಡೋಕೆ ಶುರು ಮಾಡ್ಕೊಂಡಿದ್ದಾನೆ. ಅದು ಒಂದು ಮುಖ್ಯವಾದಂತಹ ವಿಚಾರ. ಮತ್ತೆ ವೀಕ್ಷಕರು ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಟಾಸ್ಕ್ ವಿಚಾರ ಅಂತ ಬಂದ್ರೆ ತನ್ನ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿಯೇ ತೋರಿಸ್ತಾ ಇದ್ದಾನೆ. ಆದ್ರೆ ನಿನ್ನೆ ಚೈತ್ರದ ಒಂದು ಮೋಸದ ಆಟದಿಂದಾಗಿ ಹನುಮಂತ ಸೋತಿದ್ದಾನೆ. ಇನ್ನುಳಿದಂತೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿದ. ನಿಮ್ಗೂ ಕೂಡ ಹನುಮಂತ ಇಷ್ಟನ? ಹನುಮಂತನ ಒಂದು ವಿಚಾರವನ್ನ Sudeep ಸರ್ ಕೂಡ ಆಡಿ ಹೊಗಳ್ತಾರೆ. ಹನುಮಂತ ಚೆನ್ನಾಗಿ ಆಟ ಆಡಿದ್ದಾನೆ ಅಂತ ಚಪ್ಪಾಳೆಯನ್ನು ಕೂಡ ತಡ್ತಾರೆ. ಬುದ್ಧಿವಂತ ಅಂತ ಕೂಡ ಕಮೆಂಟ್ ಮಾಡ್ತಾರೆ. ನಿಜಕ್ಕೂ ಕೂಡ ಸೂಪರ್. Sudeep ಸರ್ ಕಡೆಯಿಂದ ಒಂದು ಮೆಚ್ಚುಗೆಯ ಮಾತನ್ನ ಹನುಮಂತ ಪಡೆದುಕೊಂಡಿದ್ದಾನೆ. ಇದಕ್ಕಿಂತ ಅದೃಷ್ಟ ಇನ್ನೇನ್ ಬೇಕು ಹನುಮಂತನಿಗೆ? ಹನುಮಂತನ ಕುಟುಂಬದವರು ಕೂಡ ಖುಷಿಯಾಗಿದ್ದಾರೆ. ಇಷ್ಟು ವರ್ಷಗಳಿಂದ ಹನುಮಂತನನ್ನ ವೀಕ್ಷಕರು ನೋಡ್ಕೊಂಡ್ ಬಂದಿದ್ದಾರೆ ಅಂದ್ರೆ Big boss ನಲ್ಲಿ ಇನ್ನಷ್ಟು ನೋಡಿ ಹತ್ತಿರವಾಗಿದ್ದಾರೆ ವೀಕ್ಷಕರು.